ಮೇಡಮ್, ಇದು ನೀವು ಮಾಡಿದ ಸೂಪ್ ಅಲ್ರಿ ಇದು? ಚಿಯಾ ಚೂಚಿ ಅಚಾ ಪೋಕಾಚ ಚಾ ಚೀನಾ.
ಸರ್ ಏನು ಮಾಡತ್ತೀರಿ?
ಮೇಡಮ್ ನಮಸ್ಕಾರ ರೀ.
ನಮಸ್ತೆ
ಇಲ್ರಿ, ಚೈನಾ ಭಾಷೆ ಕಲಿಯಾಕತ್ತೇನ್ರಿ ನಾ. ಚೈನೀಸ್ ತಿಂದು ತಿಂದು ರೂಢ ಆಗೈತಲ್ರಿ.
ಸರ್. ಈಗ ನಾ ಚೈನೀಸ್ ರೆಸಿಪೀಸ್ ಮಾಡಿಕೊಟ್ಟೆ, ಬಟ್ ಲ್ಯಾಂಗ್ವೇಜ್ ಹೇಳ್ಕೊಟ್ಟಿಲ್ಲ, ಏನಾತ ಗೊತ್ತಿಲ್ಲ. ಚಿಂಗ್ಯಾ ಮುಂಗ್ಯಾ ಅಂತೇಳಿ ನಮ್ಗೆ ಇಂಟ್ರೋ ಕೊಡಕತ್ರ. ಬಟ್ ಏನೇ ಇದ್ರು ಅದು ನಾವು ಕನ್ನಡಿಗರ. ಸೊ
ಸೊ ಕನ್ನಡದಾಗ ಹೇಳ್ತೇನೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. Chinese ಸೀರೀಸ್ನ ಕೊನೆಯ ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಅಶ್ವಿನಿ ಮೇಡಮ್ ಅವ್ರಿಗೂ ಸುಸ್ವಾಗತ. ಮೇಡಮ್ ಅವರೇ, ಇವತ್ತು ನಮ್ಮ ಚೈನೀಸ್ ಎಪಿಸೋಡ್ನ ಕೊನೆಯ ಸಂಚಿಕೆ. ನನಗಂತೂ ಭಾಳ ಕೆಟ್ಟ ಅನ್ಸತೈತಿ, ಯಾಕೋ ಗುರ್ತಿಲ್ಲ. ಯಾಕಂದ್ರೆ ಇನ್ಮೇಲಿಂದ ಚೈನೀಸ್ ತಿನ್ನಾಕ ಆಗಂಗಿಲ್ಲಲ್ಲ ಅಂತ ಒಂದ್ ಸೈಡಿಂದ ಕೆಟ್ಟ ಅನ್ಸತೈತಿ. ಬಟ್ ಲಾಸ್ಟ್ ಎಪಿಸೋಡ್ಗೆ ಲೇಟೆಸ್ಟ್ ಆಗಿ ಏನೋ ಒಂದು ವಿಶೇಷವಾದಂಥದ್ದು ಮಾಡಿ ತೋರಿಸ್ಬೇಕಂತ ಡಿಸೈಡ್ ಮಾಡಿರಿ. ಏನ್ ಮಾಡೋರದ್ರಿ ಇವತ್ತು?
ನಿಮ್ಮ ಸಂಬಂಧ ಇವತ್ತು ಹಾಟ್ ಆ್ಯಂಡ್ ಸ್ಪೈಸಿ ಮ್ಯಾಂಚೋ ಸೂಪ್ನ ಮಾಡತ್ತೇನೆ.
ವಾವ್, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬಿಡ್ರಿ ma'am.
Yes, baby corn, capsicum, cauliflower, cabbage, carrot, tomato, garlic, ginger, onion, mushrooms, corn flour, black pepper powder, tomato sauce, chilli vinegar, soya sauce, green chilli ಮತ್ತು red chilli, coriander, spring onion, salt, vegetable stock, ಹಂಗೆ ಪಾಪಡ್. ಎಸ್,
ಮೇಡಮ್, ಸೊ ಫಸ್ಟಿಗೆ ನಿಮ್ಗೆ ಈಗ ಇದನ್ನ ಸೂಪ್ ಮಾಡಕ್ಕೆ ನಾ ಏನು ಕೊಡ್ಲಿ ರೀ?
ನನಗೇನು ಕೊಡಬೇಡ್ರಿ, ಗ್ಯಾಸ್ ಹಚ್ಕೊಡ್ರಿ ನೀವು.
ಗ್ಯಾಸ್ ಹಚ್ಕೊಡ್ಲಿ ರೀ?
ಹಾಂ, ಸೊ ಈ ಗ್ಯಾಸ್ ಹಚ್
ಸರಿ ಮೇಡಮ್. ಸೊ ಗ್ಯಾಸ್ ಹಚ್ಚಿದ ಮೇಲೆ ಮೇಡಮ್ ಅವ್ರು ಹಿಂಗೆ ಕೈ ಇಟ್ಟು ಕೈ ಒಳಗೆಲ್ಲ ಹಾಕೊಂಡು ಹಿಂಗೆ ಅಡುಗೆ ಮಾಡೋರು ಅದಾರ.
ಈಗ ಇದ ನನ್ನ ಟ್ವಿಸ್ಟ್, ಚಿಲ್ಲಿನ ಏನು ಮಾಡೋಣಂತ ಸುಟ್ಕೊಳ್ಳೋಣಂತ.
ಯಪ್ಪ.
ಸೊ ಇದನ್ನ ಯಾಕೆ ಸುಡಾತೀನಿ ಅಂತಂದ್ರೆ ಒಂದು ಸ್ಮೋಕಿ ಫ್ಲೇವರ್ ಬರ್ತೈತೆ ನೋಡ್ರಿ ಸರ್.
ಹಾಂ ರೀ ಮ್ಯಾಮ್.
ನೀವು ಯಾವಾಗಲೂ manchow ಸೂಪ್ ಹೋಟೆಲ್ನಾಗ ಆರ್ಡರ್ ಮಾಡಿ ಕುಡಿಯುವಾಗ ಅದು ಬ್ಲ್ಯಾಕ್ ಪೆಪ್ಪರ್ ಅನ್ಕೊಂಡು ಭಾಳ ಮಂದಿ ಏನು ಮಾಡ್ಬಿಡ್ತಾರೆ, ಎಕ್ಸ್ಟ್ರಾ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕಿದ್ನಿ.
ಹ್ಞೂ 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 ಗಂಟ್ಲ ಉರಿಯೋಂಗೆ.
ಹಾಂ, ಅದ್ರದ್ದು ನಮಗೆ ಬೇಕಾಗಿದ್ದ ಸ್ಯಾಟಿಸ್ಫ್ಯಾಕ್ಷನ್ ಸಿಗಂಗಿಲ್ಲ ಸೂಪ್ನಾಗ, ಹೌದಾ?
ಹೌದ್ರಿ.
ಸೊ ಅದು ಸ್ಮೋಕಿ ಫ್ಲೇವರ್ ಸಿಗೋದು ನಾವು ಸುಟ್ಟದ ಮೆಣಸಿನ್ಕಾಯಿ ಹಾಕಿದಾಗ, ಅದು ರೆಡ್ ಕಲರ್ದ ಹಸಿ ಸುಟ್ಟದ ಮೆಣಸಿನ್ಕಾಯಿನ ಹಾಕ್ಬೇಕು ಅಂದಾಗ ಅದು ಫ್ಲೇವರ್ ಸಿಗೋದು. ಇದನ್ನೇ ನಾವು ಚಾಪ್ ಮಾಡ್ಕೊಳಂಗಿಲ್ಲ, ಏನಿಲ್ಲ, ಅಖಂಡ್ ನಾವು ಸೂಪ್ನಾಗ ಹಾಕೊಂಡ್ಬಿಡೋದು, ಬಟ್ ಸರ್ವ್ ಮಾಡುವಾಗ ತೆಗೆದ್ಬಿಡೋದು.
ವಾವ್. ಹ್ಞೂ ಹೆಂಗೈತೆ ಹಂಗೆ. ಓಹೋ ಹೋ.
ಸೊ ಇದು ಚಲೋದಂಗೆ ಸುಟ್ಟೈತಿ. ಈಗ ನಮ್ಮ ರೆಸಿಪಿ ಸ್ಟಾರ್ಟ್ ಮಾಡಿಬಿಡೋಣ.
ಹ್ಞೂ Yes ma'am. Ma'am kadai ready ಐತ್ರಿ, ಇಲ್ಲಿ ಲೈಟ್ರ್ ಐತ್ರಿ, ಎಲ್ಲ ಐತ್ರಿ, ಸ್ಟಾರ್ಟ್ ಮಾಡಿಬಿಡ್ರಿ ಮ್ಯಾಮ್.
ಎಸ್ ಸರ್, ಗ್ಯಾಸ್ ಹಚ್ಕೊಳ್ಳೋಣ. ಸೊ ಇವಾಗ ನಮ್ಮ ಕಡಾಯಿ ಕಾದೈತಿ.
ಹಾಂ ರೀ ಮ್ಯಾಮ್.
ನಾ ಇದಕ್ಕೆ ಭಾಳ ಎಣ್ಣೆ ಹಾಕ್ಕೊಳಂಗಿಲ್ಲ ಸೂಪ್ನಾಗ, ಹೆಲ್ದಿ ಇಡಕ್ಕೆ.
ಓಕೆ. ಹಾಂ ರೀ ಮ್ಯಾಮ್.
ಸೊ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೋತೀನಿ. So starting with garlic, ginger.
Ginger.
So garlic ಒಂದು 5ರಿಂದ 6, ಜಿಂಜರ್ 1 ಇಂಚ್ ತೊಗೊಂಡು.
1 ಇಂಚ್.
ಆಮೇಲೆ ಇವತ್ತು ನಾ ಮಾಡಕತ್ತಿದ್ದ ರೆಸಿಪಿ 3 ಮಂದಿಗೆ, ಅಂದ್ರೆ 3 ಬೌಲ್. ಆಮೇಲೆ ಅದ್ರದ್ದು ನೀವೇನಾರು ಡಬಲ್ ಮಾಡೋದಿತ್ತು ಕ್ವಾಂಟಿಟಿ ಅಂತಂದ್ರೆ
ಎಲ್ಲ ಇಂಗ್ರೀಡಿಯೆಂಟ್ಸನ್ನ ಡಬಲ್ ಹಾಕ್ಬಿಡ್ರಿ, ಸಿಂಪಲ್.
ಎಸ್, ಉಳ್ಳಾಗಡ್ಡಿ ನಾ 2 ತೊಗೊಂಡೇನಿಲ್ಲಿ.
ಓಕೆ
ಸೊ ಬರ್ಂಟ್ ಚಿಲ್ಲಿ ಏನದಾವಲ್ಲ, ಈಗೇನು ಸುಟ್ಕೊಂಡಿದ್ವಲ್ಲ ಕೆಂಪು ಮೆಣಸಿನ್ಕಾಯಿನ, ಅದನ್ನು ನಾ ಈಗ ಉಳ್ಳಾಗಡ್ಡಿ ಒಳಗೆ ಹಾಕ್ಕೊಂಡ ಅದ್ರದ್ದು ಸ್ಪೈಸಿನೆಸ್ ಅದು ಕಿಕ್ಕ ಬೇರೆ ಬರ್ತೈತೆ ನೋಡ್ರಿ ಸರ್, ನೀವೇ ಅಂತೀರ ಅವಾಗ ನನಗೆ.
ಓಕೆ. ಹ್ಞೂ ಹ್ಞೂ
ಸೊ ಈಗ ನೆಕ್ಸ್ಟ್ ಸ್ಟೆಪ್ ಹೋಗೋಣ್ರಿ ಸರ್.
ವೆಜಿಟೇಬಲ್ಸ್.
ಎಸ್, ನಾ ಕ್ಯಾರೆಟ್ ತೊಗೊಂಡಿದ್ನಿ, ಒಂದು ಫುಲ್ ಕ್ಯಾರೆಟ್ ಹಚ್ಕೊಂಡಿದ್ನಿ ರೀ.
ಹ್ಞೂ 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 ರೀ ಮ್ಯಾಮ್.
ಸೊ ಒಂದು ಫುಲ್ ಕ್ಯಾರೆಟನ್ನು ಹಾಕ್ಕೊಂಡೆ ಆಯ್ತಾ. ನನಗೆ ಈಕ್ವಲ್ ಕುಕ್ಕಿಂಗ್ ಬೇಕಲ್ಲ, ಸೊ ಅದಕ್ಕೆ ನಾ ಫಟಾಫಟ್ ಎಲ್ಲ ಹಾಕ್ಕೊಂಡ್ಬಿಡತ್ತೀನಿ.
ಹೌದೌದು,
ಇವಾಗ ಕ್ಯಾಬೇಜ್ ಒಂದು ಅರ್ಧ ಬೌಲಷ್ಟು ಕ್ಯಾಬೇಜ್,
ಕ್ಯಾಬೇಜ್. ಹಾಂ ರೀ ಮ್ಯಾಮ್. ಇದು ಕಾಲಿಫ್ಲವರ್.
ಕಾಲಿಫ್ಲವರ್, ಮಶ್ರೂಮ ಮತ್ತು ಕ್ಯಾಪ್ಸಿಕಮ್ ಏನದ ಅವು ಲಾಸ್ಟಿಗೆ ಹಾಕ್ಕೊಳ್ಳೋದು, ಅದ್ರದ್ದು ಓವರ್ ಕುಕ್ಕಿಂಗ್ ಬೇಡ.
ಓಕೆ ಓಕೆ.
ಸೊ ಇವಾಗ ನಾ ಬೇಬಿ ಕಾರ್ನ ಅದನ್ನು ಥಿನ್ ಸ್ಲೈಸಸ್ ಹೇಳಿದ್ನಿ ಮಾಡಿಡಾಕ.
ಹಾಂ,
ಸೊ ಅದಷ್ಟು ರೆಡಿ ಅದಾವು. ಸೊ ಇದ್ರದ್ದು ಫಟಾಫಟ ಇದ್ರದ್ದು ಸಾಟೆ ಮಾಡ್ಕೊಂಬಿಡೋಣ. So our dish is looking very colourful ಅಲ್ಲ Sir.
okay ರೀ ma'am. Colourful colourful.
ಇವಾಗ ಮಶ್ರೂಮ್ ಹಾಕ್ಕೊಳ್ಳೋಣ ಅಂತ.
Yes ma'am.
So mushroom ಇಲ್ಲಿ ನಾ ಒಂದು 3 ಹೆಚ್ಕೊಂಡಿದ್ನಿ,
ಓಕೆ, 3 ಮಶ್ರೂಮನ್ನು ತೊಳೆದು ಸ್ವಚ್ಛಗೆ ಕಟ್ ಮಾಡ್ಕೊಂಡಿದ್ದೈತಿ ಸಣ್ಣಗೆ.
ಸಣ್ಣ Finely chop. So ಇವಾಗ ನಾವು ಏನೇನು ಹಾಕೋಬೇಕಂತ ಹೇಳ್ತೇನೆ ನೋಡ್ರಿ. ಕ್ಯಾಪ್ಸಿಕಮ್ಮ,
ಹಾಂ ರೀ ಮ್ಯಾಮ್. ಓಕೆ, ಇನ್ನೆಲ್ಲ quick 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 ಆಗಿ ಮಾಡ್ತಾರೆ ಮೇಡಮ್ ಅವರೇ.
spring onion,
ಕ್ಯಾಪ್ಸಿಕಮ್ಮು ಒಂದಲ್ರಿ ಮ್ಯಾಮ್?
ಹಾಂ ಒಂದು ತೊಗೊಂಡೇನಿ. ಸ್ಪ್ರಿಂಗ್ ಅನಿಯನ್ ಒಂದು ಕಟ್ ಅಂತೀವಲ್ಲ ನಾವು ಅಷ್ಟು.
ಹಾಂ, ಒಂದು ಚೂಡು
ಹಾಂ, ಈಗ ನಾ ಮೆಣಸಿನ್ಕಾಯಿ ಹಾಕಾಕತ್ತೇನೆ, ಹಸಿ ಮೆಣಸಿನ್ಕಾಯಿ.
ಹಸಿ ಮೆಣಸಿನಕಾಯಿ
ನಿಮಗೆಲ್ಲ ಅನ್ಸ್ಬೋದು ಯಾಕೆ ಇದನ್ನ ಒಗ್ಗರಣೆ ಒಳಗೆ ಹಾಕ್ಲಿಲ್ಲ ಮಾಡಮ್ಮ ಅಂತ ಹೇಳಿ.
ಸ್ವಲ್ಪ ಖಾರ ಹತ್ಬೇಕಲ್ಲ.
ಹೌದು, ಒಗ್ಗರಣೆಗೆ ಹಾಕಿದ್ರೆ ಅದು ಏನಂತಾರ, ಖಾರ ಹೋಗ್ಬಿಡ್ತೈತೆ ನಾವು.
ಕರೆಕ್ಟ್ ರೀ ಮೇಡಮ್, ಸುಟ್ಟು ಬಿಡ್ತಾವೆ ಮೆಣಸಿನ್ಕಾಯಿ.
ಇವಾಗ ನಾನು ಕೊತ್ತಂಬರಿ ಹಾಕಾಕತ್ತೇನೆ, ಮ್ಯಾಲ ಒಂದು ಸ್ವಲ್ಪ ಉಳಿಸ್ತೇನೆ ಅಷ್ಟೆ.
ಹಾಂ ರೀ ಮ್ಯಾಮ್. ಗಾರ್ನಿಷಿಗೆ.
ಹಾಂ, ಗಾರ್ನಿಷಿಗೆ ಒಂದು ಸ್ವಲ್ಪ ಅದು. ಸೊ ಈಗೇನು ಮಾಡೋದು ಅಂತಂದ್ರೆ ಫಟಾಫಟ್ ನಮ್ಮ ಸಾಸಸ್ ಹಾಕೊಂಡ್ಬಿಡೋಣ.
Yes ma'am.
So ನನಗೆ ಸೋಯಾ ಸಾಸ್ ಕೊಡ್ರಿ.
ರೀ ಮ್ಯಾಮ್.
ಸೋಯಾ ಸಾಸು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ನಾ ತೊಗೊಂಡಿನಿ. ಟೊಮ್ಯಾಟೊ ಕೆಚಪ್ ನಾವು 1.5 ಸ್ಪೂನ್ ತೊಗೊಂಡೇನೆ. ಚಿಲ್ಲಿ ವಿನೆಗರ್ ಇದನ್ನು ಒಂದು 1.5 ಸ್ಪೂನ್ ತೊಗೊಂಡಿದ್ದೆ. ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಶುಗರ್ ಹಾಕೋತೀನಿ, ಇನ್ ಆರ್ಡರ್ ಟು ಬ್ಯಾಲೆನ್ಸ್ ನಮ್ಮ ಸೂಪ್ ಫ್ಲೇವರ್ ಅಷ್ಟ, ಮತ್ತೇನಿಲ್ಲ.
Okay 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 ma'am.
Black pepper powder ಕೊಡ್ರಿ.
Yes ma'am.
ಈಗ ನಿಮ್ಗೆ ಅನಿಸ್ಬೋದು ಏನು ಮೇಡಮ್ ಮೂರು ಮೂರು ಥರ ಮೆಣಸಿನ್ಕಾಯಿ ಹಾಕತ್ತಾರ, ಕರಿ ಮೆಣಸಿನ್ಕಾಯಿ ಪುಡಿ ಹಾಕತ್ತಾರ, ಹಸಿ ಮೆಣಸಿನ್ಕಾಯಿ ಮತ್ತು ಸುಟ್ಟದ ಮೆಣಸಿನ್ಕಾಯಿ.
ಕರಿಮೆಣಸಿನ ಪುಡಿ.
ಮ್ಯಾನ್ ಚಾವ್ ಅಂತಂದ್ರೆ ಖಾರ. ಸೊ ಅದು ಲಿಕ್ವಿಡ್ ಫಾರ್ಮ್ನಾಗ ಇರ್ತೈತೆ manchow soup ಅಂತ ಹೇಳಿ.
ಓಕೆ
ಸೊ ಇಲ್ಲಿ ನಾ ಇಲ್ಲಿ ಸ್ವಲ್ಪ 2 ಸ್ಪೂನ್ ಹಾಕೋಣ ಅಷ್ಟೆ.
ಮೇಡಮ್, ಒಂದು ನಿಮಗೊಂದು ಕ್ವಶನ್ ರೀ,
ಯಪ್ಪ ಏನು ಕೇಳತ್ತಾರಪ್ಪ ನಂಗೆ ಪಜೀತಿ ಮಾಡಕ್ಕೆ.
ಸಡನ್ ಆಗಿ ಸರ್ಪ್ರೈಸ್ ಕೊಡ್ಬೇಕು ಮೇಡಮ್ ಒಂಚೂರು.
ಹಾಂ
ಇದು manchow ಅನ್ನೋದು ಯಾವ ಭಾಷೆಯ ವರ್ಡ್ ರೀ?
ಹಾಂ, ಇವತ್ತು ನಾ ಸ್ಟಡಿ ಮಾಡಿ ಬಂದಿಲ್ರಿ. ಸೊ ನಮ್ಮ ಆಡಿಯನ್ಸಿಗೆ ಕೇಳಲ್ಲ.
ಇವತ್ತಿನ ಕಟ್ಟ ಕಡೆಯ ಪ್ರಶ್ನೆ, manchow ಅನ್ನೋ ಶಬ್ದ ಯಾವ ಭಾಷೆಯದು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ಸಂಚಿಕೆ ಯಾವ್ದಿರ್ತೈತಲ್ಲ ಅದ್ರೊಳಗೆ ನಿಮ್ಗೆ ಆನ್ಸರನ್ನು ಶಾರ್ಟ್ ಔಟ್ ಕೊಡ್ತೇವೆ.
ಎಸ್, ಸೊ ಇವಾಗ ನಾನು ಬರೀ ಸಾಲ್ಟ್ ವೆಜಿಟೇಬಲ್ಸಿಗೆ ಹಾಕೊಳತ್ತೀನಿ.
ಓಕೆ,
ಸೊ ನೀರು ಹಾಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣಂತ.
ಹಾಕೋ.
ಈಗ ಸದ್ಯಕ್ಕೆ ನಾ ವೆಜಿಟೇಬಲ್ಸಿಗೆ ಅಷ್ಟೇ ಹಾಕೀನಿ.
Yes ma'am.
ನನಗೆ 3 ಬೌಲಷ್ಟು ನೀರು ಬೇಕೀಗ.
3 ಬೌಲಷ್ಟು ನೀರು ರೀ. ಓಕೆ
ಈ ಬೌಲ್ದಿಂದನ ನಾನು ಸರ್ವ್ ಮಾಡತ್ತಿದ್ದೆ. ಸೊ ಈ ಬೌಲ್ದಿಂದ ನಾನು 3 ಕಪ್ ನೀರು ತೊಗೊಂಡೀನಿ, ಇದಕ್ಕೆ ಹಾಕ್ತೀನಿ.
Okay ma'am.
ನಾ 3 ಮಂದಿ ಅಂತ ಹೇಳಿ ನಿಮಗೆ ನೀರೇನೋ ಇಸ್ಕೊಂಡು ಅದು ಯಾಕೆ ನಾಲ್ಕು ಬೌಲ್ ಆಗ್ತೈತೆ ಹೇಳ್ರಿ?
ಹೌದ್ರಿ, ಅದ್ರೊಳಗೆ ವೆಜಿಟೇಬಲ್ಸ್ ಇದ್ದು ರೀ ಮೇಡಮ್. ಶಿಸ್ತ ಒಂದು ಬೌಲಷ್ಟು ವೆಜಿಟೇಬಲ್ಸ್ ಐತ ಮೇಡಮ್.
ಎಸ್,
ನಿಮ್ಮ ಜೋಡಿ ಸೇರಿ ನಾನು ಒಂದು ಸ್ವಲ್ಪ ಚೆನ್ನಾಗೇನ್ರಿ.
ಹಂಗೆ ಹೇಳ್ಬೇಡ್ರಿ. ಎಸ್, ಈಗ ಇದು ಒಂದು ಬಾಯಿಲ್ ಬರ್ಬೇಕ, ಅಲ್ಲಿ ತನಕ ನಾವು ಇದಕ್ಕೆ ಥಿಕ್ನೆಸ್ ಒಂದು ಸ್ಲರಿ ಮಾಡ್ಕೊಳ್ಳೋದಿರ್ತೈತಿ, ಅದನ್ನು ಫಟಕ್ನ ಮಾಡ್ಕೊಂಬಿಡೋಣ ಅಂತ
ಓಕೆ, Correct ರೀ ಮ್ಯಾಮ್. ನಮ್ಮ ಸ್ಲರಿಗೆ ಬೇಕಾಗಿರುವಂಥ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದ್ರೆ ಕಾರ್ನ್ಫ್ಲವರ್.
ಅಷ್ಟ, ಮತ್ತೇನಿಲ್ಲ. ಸೊ ಕಾರ್ನ್ಫ್ಲೋರನ್ನು ನಾನು ಎಷ್ಟು ತೊಗೊಳಕತ್ತೀನಿ ಅಂತಂದ್ರೆ 2 ಸ್ಪೂನ್ ತೊಗೊಳೇನಿ ಈಗ.
ಓಕೆ
ಅದು ಸೊಕಾಶ್ ಸೊಕಾಶ ಅದು ಕುದ್ದಂಗೆ ಸೊಕಾಶ್ ಸೊಕಾಶ್ ಮಿಕ್ಸ್ ಮಾಡ್ಕೊಳ್ಳೋಣ ಅದಕ್ಕೆ. ಸರ್, ಇದಕ್ಕೆ ಸ್ವಲ್ಪ ನಂಗೆ ನೀರು ಕೊಡ್ತೀರಿ?
ಓಕೆ ರೀ ಮ್ಯಾಮ್. Okay ma'am.
So ಇದಕ್ಕೆ 2 ಸ್ಪೂನ್ ಅಷ್ಟು ನಾ ಕಾರ್ನ್ಫ್ಲೋರ್ ತೊಗೊಂಡೇನಿ ಈಗ.
ಓಕೆ ರೀ ಮ್ಯಾಮ್.
ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು ಒಂದು ಥಿನ್ ಸ್ಲರಿ ಮಾಡ್ಕೊಂಬಿಡೋಣ ಅಂತ. ಬಸ್, ಇದನ್ನು 2 ಪೋರ್ಷನ್ನಾಗ ಹಾಕ್ಬೇಕ್ರಿ ನೀವು, ಎಲ್ಲ ಒಮ್ಮೆ ಹಾಕಕ್ಕೆ ಬರಂಗಿಲ್ಲ.
ಓಕೆ.
ಸೊ 2 ಪೋರ್ಷನ್ ಹಾಕೋನು, ಒಂದು ಪೋರ್ಷನ್ ಈಗ ಆಲ್ರೆಡಿ ಹಾಕಿನಿ, ಒಂದು ಮಿಕ್ಸ್ ಕೊಡೋನು, ಒಂದು ಸಣ್ಣ ಬಾಯ್ಲ್ ತರ್ಸೋನು, ಆಮೇಲೆ ಸೆಕೆಂಡ್.
ಹ್ಞೂ ಹ್ಞೂ ಓಕೆ.
ಸರ್, ಇವಾಗ ನೀವು ನೋಡಾತಿರಲ್ಲ, ಸೆಂಟ್ರ್ ಬಾಯ್ಲ್ ಬರತೈತಿ.
ಹಾಂ,
ಸೆಕೆಂಡ್ ಸ್ಲರಿ ಹಾಕೋದು ರೈಟ್ ಟೈಮ್ ಇದು. ಮೇನ್ ಇಂಗ್ರೀಡಿಯೆಂಟ ನಮ್ಮ ವೆಜಿಟೇಬಲ್ ಸ್ಟಾಕ್ ಇವತ್ತಿಂದ.
ಓಕೆ.
ಸೊ ವೆಜಿಟೇಬಲ್ ಸ್ಟಾಕ್ ಹಾಕೊಂಬಿಡೋಣ.
ಏನು ರೀ ಇದು ವೆಜಿಟೇಬಲ್ ಸ್ಟಾಕ್ ಅಂದ್ರೆ?
ಸೊ ವೆಜಿಟೇಬಲ್ ಸ್ಟಾಕ್ ಅಂತಂದ್ರೆ ಮಾರ್ಕೆಟ್ನಾಗ ಸಿಕ್ಬಿಡ್ತೈತಿ. ಅದು ಎಲ್ಲ ವೆಜಿಟೇಬಲ್ಸದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಒಂದು ಗಟ್ಟಿ ಪದಾರ್ಥ ಮಾಡಿರ್ತಾರೆ.
ಹಾಂ ಹಾಂ. Okay okay okay.
so ಅದನ್ನು ಹಾಕೊಂಬಿಡೋಣ ಅಂತ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ ಈಗ ಮೇಡಮ್ ಅವರೇ.
ಇವಾಗ ಹಾಕಾಕತ್ತೇನೆ.
ಅದ್ರ ಜೊತೆ ಇದನ್ನು ಹಾಕಿದ್ರೆ.
ಅದ್ರ ಜೊತೆ ಅದು ವೆಜಿಟೇಬಲ್ ಸ್ಟಾಕು ಹಾಕೇನೆ.
ಹ್ಞೂ ಹ್ಞೂ.
ಸೊ 2 ನಿಮಿಷ
Yes ma'am.
Ready ಆಕೈತಿ. ಸರ್, ಇವಾಗ ನಾ ಗ್ಯಾಸ್ ಆಫ್ ಮಾಡ್ಕೋತೀನಿ, ಯಾಕಂದ್ರೆ ನಮ್ಮ ಸೂಪ್ ರೆಡಿ ಐತಿ.
ಓಕೆ ರೀ ma'am, done.
ಮುಂದಿನ ಸ್ಟೆಪ್ ಪ್ಲೇಟಿಂಗ್ ಅದು ನಮ್ಮ ಆಡಿಯನ್ಸಿಗೆ ತೋರ್ಸೋಣಂತ. ನೆಕ್ಸ್ಟ್ ಸ್ಟೆಪ್ಪಿಗೆ ನಂಗೊಂದು ಪ್ಯಾನ್ ಬೇಕಾ? ನಾ ಆಲ್ರೆಡಿ ತೊಗೊಂಡೇನಿ.
ಹಾಂ, Yes ma'am.
ಈಗ ಅದನ್ನ ಏನು ಮಾಡ್ತೀನಿ ನೋಡ್ರಿ ನೀವು.
Yes ma'am.
Gas ಹಚ್ಕೊಳ್ಳೋದು ಫಸ್ಟ್ ಸ್ಟೆಪ್ಪ.
ಒತ್ತಿ, ಜೋರಾಗಿ ಒತ್ತಿ.
ಸೆಕೆಂಡ ಹಪ್ಪಳ ಇಟ್ಕೊಂಬಿಡೋಣ ಫಟಾಫಟ್ ಅಂಥೇಳಿ. ಇದನ್ನು ಹೆಂಗೆ ಸುಡ್, ಈಗ ನೀವು ಗ್ಯಾಸ್ನಾಗ ಡೈರೆಕ್ಟ್ ಸುಡ್ರಿ, ತವಾನಾಗೂ ಒಂದು ಸುಟ್ಟು ನೋಡ್ರಿ, ಅದಕ್ಕೆ ಎರಡಕ್ಕೂ ಭಾಳ ಡಿಫ್ರೆನ್ಸ್ ಇರ್ತೈತಿ.
ಹ್ಞೂ, ಹೌದ್ರಿ?
ಸರ್, ಈ ಬಬಲ್ಸ ನೀವು ಸುಟ್ಟಿದ್ರೆ ಬರ್ತಿತ್ತ?
ಇಲ್ಲ ಇಲ್ಲ ರೀ ಮೇಡಮ್,
ನಾ ಅದರ ಸಂಬಂಧನ ಅದು ಸಣ್ಣ ಸಣ್ಣ ಬಬಲ್ಸು ಬರ್ಬೇಕಾ, ನಮ್ಮ ಪ್ಲೇಟಿಂಗು ಮಸ್ತ್ ಆಗ್ಬೇಕಂತಂದ್ರೆ ಹಿಂಗೆ ಸುಡ್ಬೇಕು.
ಹಿಂಗೆ ಸುಡ್ಬೇಕ್ರಿ.
ಎಸ್, ಹಾಂ, ಎಸ್, ಇದನ್ನು ತಗೊಂಡ್ಬಿಡ್ತೇನೆ.
ಓಕೆ, ಕೆಂಪುನೂ ಆತ್ರಿ, ಪರ್ಫೆಕ್ಟ್. Okay ma'am.
So ನಮ್ಮ ಪ್ಲೇಟಿಂಗ್ ಮಾಡ್ಕೊಂಬಿಡೋಣ. ಸೂಪು ರೆಡಿ ಐತಿ, ನಮ್ದು ಪಾಪಾಡು ರೆಡಿ ಐತಿ.
ಅಲ್ಲಿ ಮಟ್ಟ ನೀವೇನು ಮಾಡ್ತೀರಿ? ಹೋಗಿ ಬಡ ಬಡ ರಿಕ್ಯಾಪ್ ನೋಡ್ಕೊಂಬರ್ರಿ, ಟೇಸ್ಟ್ ನೋಡೋದ್ರಾಗ ಸಿಗೋಣಂತ.
ನೀವು ಮನಿಯೊಳಗ ಬಿಸಿ ಬಿಸಿಯಾಗಿ ಹೋಟೆಲ್ನಾಗ ಮಾಡ್ದಂಗ manchow ಸೂಪ್ನ ಮನಿಯೊಳಗ ಮಾಡ್ಬೇಕಂತಂದ್ರೇನ ಬರ್ರಿ, ಹೆಂಗಿತ್ತಂದ್ರ ಹೆಂಗ್ ಮಾಡುದು ಮತ್ತ ಬೇಕಾಗಿರುವ ಸಾಮಗ್ರಿಗಳು ಏನೇನಂತ ಹೇಳ್ಕೊಡ್ತೀನಿ. ಬೇಬಿ ಕಾರ್ನ್ 2, ದೊಣ್ಣ ಮೆಣಸಿನಕಾಯಿ 1, ಫ್ಲವರ್ ಅರ್ಧ, ಕ್ಯಾಬೇಜ್ ಅರ್ಧ, ಗಜ್ಜರಿ 1, ಟೊಮೆಟೊ 1, ಈರುಳ್ಳಿ 2, ಶುಂಠಿ 1 ಇಂಚು, ಬೆಳ್ಳುಳ್ಳಿ 5ರಿಂದ 6, ಅಣಬೆ 3, ಕಾರ್ನ್ಫ್ಲೋರ್ 2 ಟೇಬಲ್ ಸ್ಪೂನ್, ಕರಿಮೆಣಸಿನ ಪುಡಿ 2 table spoon, tomato sauce 2 table spoon, soya sauce 2 table spoon, vinegar 2 table spoon, ಹಸಿ ಮೆಣಸಿನಕಾಯಿ 4ರಿಂದ 5, ಕೆಂಪು ಮೆಣಸಿನಕಾಯಿ 2, ಕೊತ್ತಂಬರಿ 1 ಹಿಡಿಯಷ್ಟು, ಈರುಳ್ಳಿ ಸೊಪ್ಪು 1 ಕಟ್ಟು, ಎಣ್ಣೆ ಒಗ್ಗರಣೆಗೆ, ವೆಜಿಟೇಬಲ್ ಸ್ಟಾಕ್ 1, ಹಪ್ಪಳ 2, ಸಕ್ಕರೆ 2 ಟೇಬಲ್ ಸ್ಪೂನ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ಕೆಂಪು ಮೆಣಸಿನಕಾಯಿನ ಚಟಾಪಟ ಅನ್ನೋ ಮಟ್ಟ ಸುಟ್ಕೋರಿ. ಗ್ಯಾಸ್ ಸ್ಟೋವ್ ಮೇಲೆ ಒಂದ್ ಪ್ಯಾನ್ ಇಟ್ಕೊಂಡು ಅದ್ರಾಗ ಎಣ್ಣೆ, ಶುಂಠಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಸುಟ್ಕೊಂಡಿರೋ ಮೆಣಸಿನಕಾಯಿ, ಗಜ್ಜರಿ, cabbage, flower, baby corn, mushroom, capsicum, spring onion, ಹಸಿ ಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಹಾಕಿ ಚಂದಗ ಬೇಯಿಸ್ಕೋರಿ. ಈಗ ಅದ್ರೊಳಗ soya sauce, tomato sauce, vinegar, ಸಕ್ಕರೆ, ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಂದಗ ಮಿಕ್ಸ್ ಮಾಡ್ಕೋರಿ. ಲಾಸ್ಟಿಗೆ ನೀರ್ ಹಾಕೊಂಡು ಸೂಪನ್ನ ದಟ್ಟ ಮಾಡಾಕ ಕಾರ್ನ್ ಫ್ಲೋರ್ ಮತ್ತು ನೀರನ್ನ ಮಿಕ್ಸ್ ಮಾಡ್ಕೊಂಡಿರೋ ಸ್ಲರಿನ ಕುದಿಯೋಕಿಂತ ಮೊದಲ ಮತ್ತು ಕುದಿಯೋ ಮುಂದ ಒಂದ್ಸಲ ಹಂಗ 2 ಪೋರ್ಷನ್ ಒಳಗ ಸೂಪ್ ಒಳಗ ಆ್ಯಡ್ ಮಾಡ್ರಿ. ಮತ್ತೊಮ್ಮೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಸ್ಟೋವ್ ಆಫ್ ಮಾಡ್ಕೊಂಡ್ರ ಬಿಸಿ ಬಿಸಿಯಾದ manchow soup ರೆಡಿ. ಲಾಸ್ಟಿಗೆ ತೆವಿ ಮೇಲೆ ಹಪ್ಪಳನ ಲೈಟ್ ಗೋಲ್ಡನ್ ಕಲರ್ ಬರೋ ಮಟ ಸುಟ್ಕೊಂಡು ಸೂಪ್ ಜೊತೆ ಸರ್ವ್ ಮಾಡ್ಕೊಂಡು ತಿಂದ್ರ ಆಹಾ ಅದ್ಭುತ ನೋಡ್ರಿ.
ಸೊ ನಮ್ಮ manchow soup ರೆಡಿ ಆಗೈತಿ. ಪವನ್ ಸರಿಗೆ ಕೊಟ್ಟ ಟೇಸ್ಟ್ ಹೆಂಗಾಗೈತಿ ಅಂತ ಕೇಳೋಣ ಬರ್ರಿ.
ಎಲ್ಲೈತ್ರಿ manchow soup?
ಇಲ್ಲೇ ಐತಲ್ರಿ ಸರ್, ನಿಮ್ಮ ಸಂಬಂಧನ ಮಾಡೇನಿ.
ಇದು ಏನ್ರಿ ಮೇಡಮ್, ಹಪ್ಪಳ ಗಿಪ್ಪಳ ಇಟ್ಬಿಟ್ರಲ್ಲ ಇದ್ರ ಮೇಲೆ?
ಸರ್. ಇದ ಟ್ವಿಸ್ಟ್.
ಓಕೆ, ಟ್ವಿಸ್ಟ್ ಐತಿ, ಬಿಸಿ ಐತಿ.
ಸೊ ಯೂಶಲಿ ಏನು ಮಾಡ್ತಾರ, ನೂಡಲ್ಸನ್ನ ಕೊಟ್ಟು ಮ್ಯಾಲೆ ಹಾಕೋರಿ ಅಂತ ಹೇಳ್ತಾರೆ, ಹೌದಾ?
ಹೌದ್ರಿ.
ಸೊ ನಾವೇನು ಮಾಡೀವಿ, ಅದಕ್ಕೆ ಒಂದು ಹೋಮ್ ಮೇಡ್ ಟ್ವಿಸ್ಟ್ ಕೊಟ್ಟ ಹಪ್ಪಳ ಇಟ್ಟು ಅದ್ರ ಮ್ಯಾಲೆ ಟೊಮ್ಯಾಟೊ ಹಾಕಿನ ಸಣ್ಣಂಗೆ ಕಟ್ ಮಾಡಿ ಸ್ವಲ್ಪ ಕೊತ್ತಂಬರಿಯಿಂದ ಡೆಕೋರೇಟ್ ಮಾಡೀನಿ.
ಹ್ಞೂ ಹ್ಞೂ
ಸರ್ ಏನು ಮಾಡಬೇಕು ಅಂದ್ರೆ ಟಕ್ಕ ಟಕ್ ಅದನ್ನು ಟ್ಯಾಪ್ ಮಾಡಿ ಒಳಗದು ಕ್ರಿಸ್ಪಿನೆಸ್ಸು ಬರಬೇಕು, ಸೂಪಿ ಕನ್ಸಿಸ್ಟೆನ್ಸಿನೂ ಬರಬೇಕು. ಸೊ ಸರ್ ಟ್ರೈ ಮಾಡಿ ನನಗೆ ಹೇಳ್ತಾರೆ, ನಾನು ನಿಮಗೇನಂತ ಹೇಳ್ತೀನಿ.
ವಾಹ್, ಕ್ಯಾ ಬಾತ್. ಬರ್ರಿಪ್ಪ, ಇವತ್ತಿನ ಸ್ಪೆಷಲ್ ಡಿಶನ್ನ ಎಂಜಾಯ್ ಮಾಡೋಣಂತ. ಇವತ್ತಿನ ಸ್ಪೆಷಲ್ ಡಿಶ್ನ.
ಎಸ್,
ವಾಹ್, ಕ್ಯಾ ಕ್ರ್ಯಾಕೇಶ್ವರ.
ಮೇಡಮ್, ಇದು ನೀವು ಮಾಡಿದ ಸೂಪ್ ಅಲ್ರಿ ಇದು?
ಯಾಕ್ರಿಪ್ಪ ಇಟ್ಟ ತಕ ನಮ್ಮ ಆಡಿಯನ್ಸ್ ನೋಡ್ಯಾರ.
ಝೊಮ್ಯಾಟೋದ ಅಂತ ತರ್ಸ್ಯಾರ, ಇದನ್ನ ಸೈಡ್ ಇಟ್ಟಾರ.
ಇಲ್ಲ, ಇವ್ರಿಗೆ ಏನೋ ಆಗೈತಿ. ನಾ ಆ್ಯಕ್ಚುಲಿ ನಾನು ಶ್ವೇತಾ ಎಲ್ಲ ಕಷ್ಟಪಟ್ಟು ರೆಡಿ ಮಾಡಿರ್ತೀವಿ ಬಂದ. ಬಟ್ ಯೂಶ್ವಲಿ ಅವ್ರು ನೋಡ್ರಿ ನಮ್ಗೆ ಹೆಂಗೆ ಕಮೆಂಟ್ ಮಾಡ್ತಾರೆ ಆಡಿಯನ್ಸ್ ಆಗಿ ನೀವನ.
ಅಂದ್ರ ಅಷ್ಟು ರೆಸ್ಟೋರೆಂಟ್ ಸ್ಟೈಲ್ನಾಗ ಪರ್ಫೆಕ್ಟ್ ಆಗಿ ಆಗೈತಿ ಅಂತ ಹೇಳಾಕತ್ತೇನೆ ನಾನು.
ಓಕೆ, ಇವ್ರು ಸರ್ ಕಾಂಪ್ಲಿಮೆಂಟ್ ಕೊಡ್ತಾರೋ ಏನು ಜಗಳ ತೆಗಿತಾರೋ ನಂಗೆ ಐಡಿಯಾನೇ ಇಲ್ಲ.
ನೀವೇನ್ ತಿಳ್ಕೊಂಡ್ರಿ ಮೇಡಮ್?
ಬಟ್ ಓ thank you.
ಅಲ್ಟಿಮೇಟ್ ಅಲ್ಟಿಮೇಟ್ ಅಂದ್ರೆ ultimate ಆಗೈತಿ. ಯಾಕಂದ್ರೆ ನೀವು ರೆಸ್ಟೋರೆಂಟ್ನಾಗ ಹೋಗಿ ಟ್ರೈ ಮಾಡಿದ್ರು ಈ ರೇಂಜಿಗೆ ಟೇಸ್ಟ್ ಸಿಗಂಗಿಲ್ಲ. ಯಾಕಂದ್ರೆ ಅದ್ರೊಳಗೆ ಅದು ಮೆಣಸಿನ್ಕಾಯಿನ ಏನು ಸೂಟ ಹಾಕಿದ್ರಲ್ಲ ಮೇಡಮ್, ಅದ್ರ ಫ್ಲೇವರ್ಸ್
ಕಿಕ್ಕ.
ಅದ ನೀವು ರೆಸ್ಟೋರೆಂಟ್ನಾಗ ಹಿಂಗ ತುಟಿ ಉರಿತಿರ್ತಾವ ನೋಡ್ರಿ ತಿನ್ನೋ ಮುಂದೆ, ಯಾಕೆ ಯಾಕಂತ ವಿಚಾರ ಮಾಡ್ತಿರ್ತೇವೆ ನಾವು.
ಹೌದು.
ಅದ್ರ ಕಿಕ್ ಯಾಕಂತ ಇವತ್ತು ಗುರ್ತಾತ್ ನನಗೆ, ಅದು ಮೆಣಸಿನ್ಕಾಯಿ ಸೂಟ್ ಹಾಕಿದ್ರೆ ಬರ್ತದಂತೆ. ಅದು ಎಲ್ಲ ರೆಸ್ಟೋರೆಂಟ್ನಾಗೂ ಬರಂಗಿಲ್ರಿ, ಕೆಲವೊಂದು ಸೆಲೆಕ್ಟ್ ಅಗದಿ ಚಲೋ ಚಲೋ ರೆಸ್ಟೋರೆಂಟ್ನಾಗ ಮಾತ್ರ ಸಿಗ್ತೈತೆ ನಿಮ್ಗೆ.
ಕೆಲವೊಂದು ಸ್ಪೆಸಿಫಿಕ್ ರೆಸ್ಟೋರೆಂಟ್ಸ್ ಅಷ್ಟ.
ಆ ಟೇಸ್ಟ್ ಇದ್ರೊಳಗೈತಿ. ತುಟಿ ಉರಿಯೋದಾಗಿರ್ಬೋದು ಅಂದ್ರೆ ಹಂಗಲ್ಲ, ನಿಮ್ಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡಿ ತಿಳಿವಲ್ದು ನನಗೆ, ಶಬ್ದಗಳೇ ಇಲ್ಲ ಇದನ್ನ ವರ್ಣಿಸಾಕ.
ಶಂಗ್ ಶಂಗ್ ಶಂಗ್.
ಸೊ ಮೇಡಮ್ ರೀ, thank you so much ರೀ.
Yes sir.
ನಮ್ಮ ಕೊನೆಯ ಸಂಚಿಕೆ ಒಳಗೆ ಸೂಪ್ ಮಾಡಿ ತೋರಿಸಿದ್ರಿ, ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಅದಲ್ಲದ ನಮ್ಮ ಮೇಡಮ್ ಅವರು ಒಂದು ಹೊಸ ವಿಷಯನ ಅನೌನ್ಸ್ ಮಾಡೋರಾದಾರೆ, ಅದು ಏನಪ್ಪ ಅಂತೇಳಿ ಅವ್ರ ಕಡೆಯಿಂದ ಕೇಳೋಣಂತ.
S, ಚೈನೀಸ್ ರೆಸಿಪಿ ಅಥವಾ ಚೈನೀಸ್ ಸೀರೀಸ್ ಇಲ್ಲಿ ಎಂಡ್ ಆಯ್ತು. ಅದನ್ನ ಹೊಸ ಸೀರೀಸಿಂದ ಬರಕತ್ತೀವಿ. ಅದು ಸ್ಪೆಷಲಿ ಮದರ್ಸ್ಗಳಂದ್ರೆ ಫುಲ್ ಖುಷಿ ಆಗೋರು ಅದಾರ ಕೇಳಿ. ಅದ್ಯಾವುದು ಅಂತಂದ್ರೆ ನಮ್ಮ ನಿಮ್ಮ ಎಲ್ಲ ಮೆಚ್ಚಿನ ಬ್ರೇಕ್ಫಾಸ್ಟ್ ಸೀರೀಸ್.
ಅಂದ್ರೆ ಡಬ್ಬಿಗೆ ಏನು ಮಾಡ್ಬೇಕಂತ,
ಚಿಂತೆ ಮಾಡಾತಿದ್ರ ಅಂದ್ರೆ ನಮ್ಮ ಕಡೆ ರೆಸಿಪೀಸ್ ಬರ್ತಾವ. ಅದ್ರೊಳಗೂ ಹೆಲ್ದಿ ಚಿಲ್ಡ್ರನ್ ಕಾನ್ಷಿಯಸ್ ರೆಸಿಪೀಸ ತೊಗೊಂಡು ಬರ್ತೀವಿ.
ಅದ್ರ ಜೊತೆಗೆ ಇನ್ಸ್ಟೆಂಟ್ ಆಗಿರುವಂಥವ.
ಎಸ್.
ಸೊ ಇವತ್ತಿನ ಸಂಚಿಕೆ ಚೈನೀಸ್ ಸೀರೀಸ್ ಇಲ್ಲಿಗೆ ಎಂಡ್ ಆಗತೈತಿ.
ಸೊ
ಮತ್ತು ನಾಳೆ ಅಥವಾ ನೆಕ್ಸ್ಟ್ ಎಪಿಸೋಡ್ನ್ಯಾಗ ಮೇಡಮ್ ಅವ್ರ ಜೊತಿನ ಸ್ಪೆಷಲ್ ಎಪಿಸೋಡ್ ಒಳಗೆ ಸಿಗುನಂತ.
ಮತ್ತು
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ನಮ್ಮ ಚಾನಲ್ಗೆ ಬಂದ ನಿಮ್ಮ ಕೈ ರುಚಿನ ತೋರಿಸ್ಬೇಕನ್ನೋ ಆಸೆ ಇತ್ತಂದ್ರೆ ಕೆಳಗಡೆ ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ಮೆಸೇಜ್ ಮಾಡ್ರಿ, ಅಥವಾ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗಳು ಡಿಸ್ಕ್ರಿಪ್ಷನ್ನಾಗ ಅದಾವ, ಅಲ್ಲಿ ಹೋಗಿ ಕೂಡ ನಿಮ್ಮ ಮೆಸೇಜನ್ನು ಮಾಡ್ಬೋದು. ಇವತ್ತಿನ ಎಪಿಸೋಡ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಸಿಗುನಂತ. Love you all, bye, take care.